ಸ್ನೇಹಿತರೆ, ಬಿಜೆಪಿ ಅವರನ್ನ ಈ ವಿಚಾರದಲ್ಲಿ ಅಪ್ರಿಶಿಯೇಟ್ ಮಾಡದೆ ಇರಕ್ ಆಗ್ತಾನೆ ಇಲ್ಲ. ಆಕ್ಚುಲಿ ನಾನು ಕಟ್ಟರ್ ವಿರೋಧಿ ಬಿಜೆಪಿಗೆ, ಅಂಥದ್ರಲ್ಲೂ ನಾನು ಈ ವಿಚಾರದಲ್ಲಿ I really appreciate BJP. ಒಬ್ಬ ಹೆಣ್ಮಗಳನ್ನ ಅಲಿನಗರ ಕಾನ್ಸ್ಟಿಟ್ಯೂಯೆನ್ಸಿಯಿಂದ, ಬಿಹಾರದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬಿಹಾರದ ಅಲಿನಗರ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಒಬ್ಬ ಮೈಥಿಲಿ ಠಾಕೂರ್ ಅನ್ನೋ ಹೆಣ್ಮಗಳನ್ನ ನಿಲ್ಲಿಸಿ ಆಕೆ ಬಾಯಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳಿಸ್ತಾರೆ. ಅದೇನಪ್ಪಾ ಅಂದ್ರೆ, ಅಲಿನಗರ ಹೆಸರನ್ನೇ ಬದಲಾವಣೆ ಮಾಡಿ ಸೀತಾನಗರ ಅಂತ ಇಟ್ಬಿಡ್ತೀವಿ ಅಂತ. What A strategy! ಇವತ್ತಿನ ಜನಕ್ಕೆ ಬೇಕಾಗಿರೋದೇ ಅದು. ನಾವು ಸಾಮರಸ್ಯ ತಗೊಬರ್ತೀವಿ, ಭಾರತ ಸಂವಿಧಾನ, ಇವೆಲ್ಲ ಬೇಡ ನಮ್ಗೆ. ನಮಗ್ ನೀವೇನಾದ್ರು ಕ್ರೇಜಿಯಾಗಿ ಹೇಳಿ ನಾವು ಮಾಡ್ತೀವಿ, ಕ್ರೇಜಿಯಾಗಿ ಹೇಳಿ ನಾವು ಕೇಳಿಸ್ಕೊಳ್ತೀವಿ. ಈ ತರ ವಿಚಾರ ಇರುವಾಗ ಎಷ್ಟು ಚೆನ್ನಾಗಿ ಕ್ಯಾಚ್ ಮಾಡ್ತು ಅಂತ ಹೇಳಿದ್ರೆ, ಆಕೆ ದೇವರ ನಾಮಗಳನ್ನ ಪದ್ಯಗಳನ್ನ ಹೇಳೋದ್ರಲ್ಲಿ ಅಂದ್ರೆ ಫೇಮಸ್. 11 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನ ತನ್ನ ಯೂಟ್ಯೂಬ್ ಚಾನೆಲ್ಗೆ ಹೊಂದಿದ್ದಾಳೆ ಮೈಥಿಲಿ ಠಾಕೂರ್. ಇವತ್ತು ಒಬ್ರು MLA ಶಾಸಕರ್ ಕಣ್ರೆ, ಬಿಹಾರದ ಶಾಸಕಿ ಆಕೆ. ಬ್ಯೂಟಿಫುಲ್ ಅಲ್ವಾ? ಅಂದ್ರೆ ಅವರ ಸ್ಟ್ರಾಟರ್ಜಿನ ಮೆಚ್ಕೋಬೇಕು, ಬಿಜೆಪಿ ಅವರ ಸ್ಟ್ರಾಟರ್ಜಿನ. ಮತ್ತೆ ಇನ್ನೂ ಒಂದು ಅಬ್ಸರ್ವ್ ಮಾಡಿದ್ರೆ, ಆಕೆ ಫ್ಯಾಮಿಲಿಯಲ್ಲೂ ಯಾರು ಪೊಲಿಟಿಷಿಯನ್ಸ್ ಇಲ್ಲ, ಆಕೆನೂ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿಲ್ಲ. ಕೇವಲ ಚುನಾವಣೆ ಅನೌನ್ಸ್ ಆಗುವ ಒಂದು ವಾರದ ಮೊದಲು ಆಕೆಯನ್ನ ಬಿಹಾರದ ಅಲಿನಗರದ ಕ್ಷೇತ್ರದ ಅಭ್ಯರ್ಥಿ ಅಂತ ಘೋಷಣೆ ಮಾಡೋದು. 11,000ದ ಚಿಲ್ಲರೆ ಓಟ್ಸಲ್ಲಿ ಆಕೆ ಗೆದ್ದಿದ್ದಾಳೆ ಅಂತಂದ್ರೆ ಛ, ಕ್ಲಾಪ್ ಹೊಡಿಲೇಬೇಕು. ನಂಗೆ ಭಯಂಕರ ಖುಷಿಯಾಗಿದ್ದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲ ನೋಡಿ, ಅವರು ಆ ಸ್ಟ್ರಾಟರ್ಜಿ ಇದೆಯಲ್ಲ, ಅವರ ಸ್ಟ್ರಾಟರ್ಜಿಸ್ಟ್ಗೆ ನಾವು ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಬೇಕು. ಅದೇ ನೀವು ಕರ್ನಾಟಕಕ್ಕೆ ಬನ್ನಿ, ಇಲ್ಲಿ ಯಾರೋ ಮಹೇಶ್ ವಿಕ್ರಮ್ ಹೆಗ್ಡೆ ಅಂತ ಪಾಪ ಒಂದು ಜನ, ಆ ಜನ ಇಟ್ಕೊಂಡು ಅದೇನ್ ಮಾತಾಡ್ತಾರೋ ಅವ್ರಿಗೆ ಅರ್ಥ ಆಗಲ್ಲ. ಆ ತರ ಒಂದು ಆಂಕರ್ಸ್ ಇಟ್ಕೊಂಡು ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದಾರಪ್ಪ. ಏನೋ ಒಂದು 10 ಮಿಲಿಯನ್ ವ್ಯೂವರ್ಸ್ ಇದಾರೆ ಅವ್ರಿಗೆ. ಅದೇ ಅವರಿಂದನೇ ಇವತ್ತು ಕರ್ನಾಟಕದಲ್ಲಿ ಬಿಜೆಪಿ ಸೋಲ್ತಾ ಇರೋದು. ಒಂದಷ್ಟು ಜನ ಹೆಣ್ಮಕ್ಳನ್ನ ಇಟ್ಕೊಂಡು, ಮುಸಲ್ಮಾನ ಹೆಣ್ಮಕ್ಳಿದ್ದಾರೆ, ಕ್ರಿಶ್ಚಿಯನ್ ಹೆಣ್ಮಕ್ಳಿದ್ದಾಳೆ, ಮುಸ್ಲಿಂ ಹುಡುಗ ಕೂಡ ಒಬ್ಬ ಇರ್ಬೇಕು. ಇಷ್ಟು ಜನರನ್ನ ಇಟ್ಕೊಂಡು ಒಂದು ಚಾನೆಲ್ ನಡೆಸಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ನನಗೇನ್ ಅನಿಸ್ತಾ ಇದೆ ಅಂದ್ರೆ, ಬಿಹಾರದಲ್ಲೋ ಇನ್ಯಾವ್ದಾದ್ರು ರಾಜ್ಯದಲ್ಲಿ ಬಿಜೆಪಿ ಸೋಲ್ಬೇಕು ಅಂದ್ರೆ ಮಹೇಶ್ ವಿಕ್ರಮ್ ಹೆಗ್ಡೆ ಅವ್ರ ಚಾನೆಲ್ ಅನ್ನ ಅಲ್ಲಿ ಕೂಡ ಸ್ಥಾಪನೆ ಮಾಡ್ಬೇಕು. ಯಾಕೆ ಅಂತ ಕೇಳ್ತೀರಾ? ಬರೀ ಸುಳ್ ಸುಳ್ಳು ಹೇಳ್ಸೋದು, ಯೂಟ್ಯೂಬ್ ಚಾನಲ್ ಅಲ್ಲಿ ಬರೀ ಸುಳ್ ಸುಳ್ಳು ಹೇಳ್ಸೋದು. ಅದ್ ಏನಕ್ಕ ವ್ಯೂವರ್ಸ್ ಇದಾರೋ ಏನೋ, ಕಾಮಿಡಿ ನೋಡ್ತಾರೆ ಅನ್ಸತ್ತೆ. ನಂತರನೇ ನಾನು ಹೋಗಿ ಕಾಮಿಡಿ ಮಾಡ್ತಾ ಇರ್ತೀನಿ ಅಲ್ಲಿ. ಹಿಂದೂ ಹೆಣ್ಮಕ್ಳ ಮನೆ ಮೇಲೆ ಕಲ್ಲು ಹೆಂಗ್ ಹೊಡಿಬೇಕು ಅಂತ ಹೇಳ್ಕೊಡ್ತಾನೆ ಆತನೇ. ಆತನೇ ಖುದ್ದು ಭಾಷಣ ಮಾಡ್ತಾ 36 ಏನು ರೂಮ್ಗಳುಳ್ಳ ಒಂದು ಮನೆ ಇದೆ ಅಂತ ಇಂಡೈರೆಕ್ಟ್ ಆಗಿ ನಮ್ಮ ಬೆಳ್ತಂಗಡಿಯ ಒಬ್ಬ ಹೋರಾಟಗಾರರ ಮನೆ ಮೇಲೆ ಪುಡಿ ಮಾಡಕ್ಕಾಗಲ್ವಾ, ಕಲ್ ಬಿಸಕ ಆಗಲ್ವಾ ಅಂತ ಪ್ರಚೋದನಕಾರಿ ಭಾಷಣ ಮಾಡ್ತಾನೆ ಇದೇ ಮಹೇಶ್ ವಿಕ್ರಮ್ ಹೆಗ್ಡೆ. ಈ ವ್ಯಕ್ತಿಯನ್ನ ಇಟ್ಕೊಂಡು ಕರ್ನಾಟಕದಲ್ಲಿ ಬಿಜೆಪಿ ಇನ್ನು ನೆಲ ಕಚ್ಚೋದು ಖಂಡಿತ. ಬಿಜೆಪಿ ಶಾಸಕರೇ ಅಥವಾ ಬಿಜೆಪಿ ನಾಯಕರೇ, ನೀವ್ ಯಾರಾದ್ರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್, ಎಲ್ಲ ಬಿಜೆಪಿ ನಾಯಕರಿಗೂ ಶೇರ್ ಮಾಡಿ. ಕರ್ನಾಟಕದಲ್ಲಿ ಬಿಜೆಪಿಯನ್ನ ಸೋಲಿಸ್ತಾ ಇರೋದು ಇದೇ ಮಹೇಶ್ ವಿಕ್ರಮ್ ಹೆಗ್ಡೆಯ ಚಾನೆಲ್, ಯೂಟ್ಯೂಬ್ ಚಾನೆಲ್, ಏನೋ ಟಿವಿ ಅಕ್ರಮ, ಸಾರಿ ಟಿವಿ ವಿಕ್ರಮ ಅನ್ಸುತ್ತೆ. ಈ ಚಾನೆಲ್ ಇಂದ ಈ ಅಕ್ರಮ ಕೆಲಸಗಳನ್ನ ಮಾಡಿ ಮಾಡಿ ಪಾಪ ಬಿಜೆಪಿಗಿರೋ 4 ಸೀಟ್ನನ್ನು ಕಿತ್ಕೊಂಡ್ಬಿಡ್ತಾರೆ ಅನ್ಸುತ್ತೆ ನಮ್ಮ ಮಹೇಶ್ ವಿಕ್ರಮ್ ಹೆಗ್ಡೆ ಅವರು. ಮತ್ತೆ ಇನ್ನೊಂದು, ಅಲ್ಲಿ ಕೂಡ ಇದೇ ವಯಸ್ಸಿನ ಹೆಣ್ಮಕ್ಳಿದ್ದಾರೆ. ನಾನೇನ್ ಹೇಳ್ದೆ, ಮೈಥಿಲಿ ಠಾಕೂರ್ ಅದೇ ಏಜಿನ ಹೆಣ್ಮಕ್ಳು, ಆಲ್ಮೋಸ್ಟ್ 23, 24, 25, 26. ಪಾಪ ಇವ್ರ ಲೈಫ್ ಅಂತೂ ಕೇಳ್ಬೇಡ. ಅದೇ ರವಿಕೆ, ಅದೇ ಸೀರೆ, ಅದೇ ಸಂತೆ ಬಳೆ, ಅದೇ ಸಂತೆ ಹೊಲೆ, ಅದೇ ಹಾಕೊಂಡ್ ಪಾಪ ಅದನ್ನೇ ಇವತ್ತು ದೋಸೆ ಈ ಕಡೆ ಹಾಕ್ರೆ ನಾಳೆ ದೋಸೆ ಆ ಕಡೆ ಹಾಕೋದು, ಇನ್ನೊಂದು ಖಾರ ಚುರುಮುರಿ ಅನ್ಕೊಂಡು ಇನ್ನೊಂದು ಹೆಣ್ಮಗಳು. ಅವ್ರ ಲೈಫಲ್ಲಿ ಅವರೂ ಉದ್ಧಾರ ಆಗಲ್ಲ, ಇವರು ಉದ್ಧಾರ ಆಗಲ್ಲ ಬಿಜೆಪಿಯವರು. ಸುಮ್ನೆ ಈ ಚಾನಲ್ ಇರೋದ್ರಿಂದ ಒಂದ್ 4-5 ಸತಿ ಪಾಪ ಮಹೇಶ್ ವಿಕ್ರಮ್ ಹೆಗ್ಡೆ ಜೈಲ್ಗೆ ಹೋಗ್ಬಿಟ್ಟು ಬರೋ ಪರಿಸ್ಥಿತಿ ಬಂತು, ಒಂದಷ್ಟು ಕೇಸ್ಗಳು. ಆದ್ರೆ ಮಹೇಶ್ ವಿಕ್ರಮ್ ಹೆಗ್ಡೆನ ಇವ್ರು ಅಯ್ಯರ್ ಮಾಡ್ಕೊಂಡು ಏನಾದ್ರು ಸಾಕ್ತಾ ಇದ್ರೆ ಸುಮ್ನೆ ದುಡ್ಡು ವೇಸ್ಟು ಬಿಜೆಪಿ ಅವ್ರಿಗೆ, ಸುಮ್ನೆ ದುಡ್ಡು ವೇಸ್ಟು. ಆ ಚಾನಲ್ ಅಲ್ಲಿ ಕೆಲಸ ಮಾಡ್ತಾ ಇರೋ ಹೆಣ್ಮಕ್ಳ ನೀವು ಕೇಳಿಸ್ಕೊಳ್ಳಿ, ಸಪ್ರೇಟ್ ಆಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಳ್ಳಿ, ನಮ್ಮ ಏನು ಸೌಮ್ಯ ಕೃಷ್ಣ ಹೆಗ್ಡೆ ತರ ಅಥವಾ ನಮ್ಮ ಮೈಥಿಲಿ ಠಾಕೂರ್ ತರ ನೀವು ಜೀವನದಲ್ಲಿ ಮೇಲೆ ಬನ್ನಿ, ನಿಮ್ಗೆ ಇಷ್ಟ ಬಂದಿದ್ ಬಟ್ಟೆ ಹಾಕೊಳ್ಳಿ. ಒಳ್ಳೆ ಅಡ್ಗೋಲ್ ಅಜ್ಜಿಗಳ ತರ ಇನ್ನೂ 18ರಿಂದ 25 ವರ್ಷದ ಹೆಣ್ಮಕ್ಳೆಲ್ಲ ಅಡ್ಗೋಲ್ ಅಜ್ಜಿಗಳ ತರ ಅವ್ ಯಾವೋ ಓಲ್ಡ್ ಫ್ಯಾಷನ್ ಸೀರೆಗಳನ್ನ ಉಟ್ಕೊಂಡು ಸೀರೆಗಳು ಉಟ್ಕೋಬೇಕು, ಎಷ್ಟು ಚಂದ ಕಾಣ್ಬೇಕು ನೀವು. ಆ 100-200 ರೂಪಾಯಿದು ಒಳ್ಳೆ ಯಾವ್ದೋ ಒಂದು ಸಂತೆಲ್ ತಗೊಂಬಂದಿರೋ ಸೀರೆಗಳು ಉಟ್ಕೊಂಡು ನನಗ್ ಬೇಜಾರಾಗತ್ತೆ. ಎಷ್ಟು ಚೆನ್ನಾಗಿದ್ದೀರಾ ನೀವೆಲ್ಲ ನೋಡಕ್ಕೆ. ಆ ಚಾನಲ್ ಅಲ್ಲಿರೋ ಹೆಣ್ಮಕ್ಳು ಹಂಗೆ ಒಂದೊಂದು ಬಹಳ ಸುಂದರವಾಗಿದ್ದಾರೆ ಕಣ್ರಿ, ಬ್ಯೂಟಿಫುಲ್ ಗರ್ಲ್ಸ್ ಅವರು. ಮತ್ತೆ ಮಾತು ಕೂಡ ಅಷ್ಟೇ, ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಸ್ಪೀಕರ್ಸ್ ನೀವೆಲ್ಲ, ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ಎಲ್ಲೋ ನೀವು ನ್ಯಾಷನಲ್ ಲೆವೆಲ್ ಲೀಡರ್ಸು ಅಥವಾ ನಿಮ್ಮ ಜೀವನದಲ್ಲಿ ಅದೇನೇನೋ ಆಗ್ಬೇಕಾಗಿರೋರು, ಆ ಸಣ್ಣ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ ಜೀವನನ ಒಳ್ಳೆ ಹಳೆ ಪಾತ್ರೆ ಹಳೆ ಕಬ್ಬಣ ಮಾರ್ಕೊಳ್ಳೋರ್ ತರ ನಿಮ್ ಟ್ಯಾಲೆಂಟ್ನೆಲ್ಲ ಮಾರ್ಕೊಂಡು ವೇಸ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀರಾ. ಮಹೇಶ್ ವಿಕ್ರಮ್ ಹೆಗ್ಡೆ ಅವರು ಬೆಳೆದಿದ್ದಾರೆ, ಅವ್ರಿಗೇನಾಗ್ಬೇಕು, ಬೇಕಾದಷ್ಟು ದುಡ್ಡು ಮಾಡ್ಕೊಂಡಿರ್ತಾರೆ ನಿಮ್ನೆಲ್ಲ ತೋರಿಸಿ. ನೀವು ಬೆಳೆಯೋ ದಾರಿ ನೋಡಿ. ಯಾಕೆ ಒಬ್ಬ ಬಡವ್ರ ಮನೆ ಹೆಣ್ಮಗಳು ಶಾಸಕಿ ಆಗ್ಬಾರ್ದಾ? ಇವತ್ತಾಗಿಲ್ವಾ?
ಮಧ್ಯಮ ವರ್ಗದಿಂದ ಬಂದು ಮೈಥಿಲಿ ಠಾಕೂರ್ ಹೆಂಗಾದ್ರು? ತನ್ನದೇ ಓನ್ ಟ್ಯಾಲೆಂಟ್, ತನ್ನದೇ ಚಾನಲ್ಲು, ತನ್ನದೇ ಸಾಂಗ್ಸು, ಏನು ಬಿಲ್ಟಪ್ಪು, ಅದು ಏನೇ ಇರಲಿ, ಸಿದ್ಧಾಂತ ಬೇರೆ ವಿಚಾರ, ಸಿದ್ಧಾಂತ ಎಲ್ಲ ಇನ್ನೊಂದಿನ ಮಾತಾಡೋಣ, ಅವರ ವಿಕ್ಟ್ರಿ ಬಗ್ಗೆ ಮಾತಾಡೋಣ ನಾವು. ಒಂದು ಹೆಣ್ಮಗಳ ಸಾಧನೆ ಅದು. ನಿಮ್ಮಣೆ ಬರ ನೋಡ್ರಿ, ಯಾವ್ದೋ ಚಾನಲಲ್ಲಿ ಯಾವ್ದೋ ಅವ್ರು ಕೊಟ್ಟಿರೋ ಕಾಸ್ಟ್ಯೂಮ್ಸು, ಯಾವ್ದು ಅದೇ ಬ್ಲೌಸು. ನಾನಂತೂ ಅಬ್ಸರ್ವ್ ಮಾಡ್ತೀನಿ, ಪಾಪ ಅವ್ರಿಗೆ ಒಂದು ಕಾಸ್ಟ್ಯೂಮು ಚೇಂಜ್ ಮಾಡಲ್ಲ, ಒಂದೇ ಬ್ಲೌಸು, ಬೇರೆ ಬೇರೆ ಸೀರೆ, ಆ ಸೀರೆಗಳು ಅವೇ. ಇವತ್ತು ರಾಹುಲ್ ಗಾಂಧಿನ ಬೈಯಕ್ಕೂ ಅದೇ ಸೀರೆ, ನಾಳೆ ಇಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಬೈಯಕ್ಕೂ ಅದೇ ಸೀರೆ, ಪ್ರಿಯಾಂಕಾ ಗಾಂಧಿ ಅವ್ರನ್ನ ತೆಗಳಕ್ಕೂ ಅದೇ ಸೀರೆ. ಕಾಸ್ಟ್ಯೂಮು ಚೇಂಜ್ ಇಲ್ಲ, ಜ್ಯುವೆಲರಿನೂ ಚೇಂಜ್ ಇಲ್ಲ. ನೋಡ್ ನೋಡ್ ನನಗೆ ಬೋರ್ ಹೊಡೆದ್ಬಿಟ್ಟು ನಾನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡ್ಬಿಟ್ಟಿದೀನಿ ನೋಡಿ. ಆಕ್ಚುಲಿ ನಂಗೆ ಬೇಕಾಗೇ ಇಲ್ಲ YouTube channel, to be frank. ಯಾಕಂದ್ರೆ ನನಗೇನು, ನಾನು ಫೇಸ್ಬುಕ್ ಅಲ್ಲಿ ಮಾತಾಡ್ಕೊಂಡು ಆರಾಮಾಗಿದ್ದೆ, ಇವ್ರುಗಳನ್ನೆಲ್ಲ ನೋಡ್ಬಿಟ್ಟು ನಾನು ಮಾಡ್ಕೋಬೋದಲ್ಲ ಒಂದು ಯೂಟ್ಯೂಬ್ ಚಾನಲ್ ಅಂತ ಮಾಡ್ಕೊಂಡಿದೀನಿ. ಇವ್ರು ನೋಡಿದ್ರೆ ಬಹಳ ಬೇಜಾರು ಅನ್ಸುತ್ತೆ, ಯಾಕಂದ್ರೆ ಟಿವಿ ವಿಕ್ರಮದ ಆಂಕರ್ಸ್ ಏನ್ ಹೇಳ್ತಾರೆ, ಒಂಥರ ನಿಮ್ ನೋಡಿದ್ರೆ ಕನಿಕರ ಬರುತ್ತೆ, ಕರಳು ಕಿತ್ತು ಬರುತ್ತೆ. ನಮ್ಮ ಯಾರು ಸೂಲಿಬೆಲೆ ಅಣ್ಣ ಹೇಳೋ ತರ ಕರಳು ಕಿತ್ತು ಬರುತ್ತೆ ನಿಮ್ನೆಲ್ಲ ನೋಡ್ತಾ ಇದ್ರೆ. ಸೌಜನ್ಯ ಪರ ಹೋರಾಟಗಾರರ ಬಗ್ಗೆ ಹಗುರವಾಗಿ ಮಾತಾಡಿದ ವ್ಯಕ್ತಿ ಮಹೇಶ್ ವಿಕ್ರಮ್ ಹೆಗ್ಡೆ, ನಾನು ಕೇಳಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ನೋಡಿದ್ರೆ ನೀವು ಮೈಥಿಲಿ ಠಾಕೂರ್ ತರ ಸಾಧನೆ ಮಾಡ್ಬೇಕೇ ಹೊರತು ಅಡ್ಗೋಲ್ ಅಜ್ಜಿಗಳ ತರ ಒಂದ್ ಚಾನಲ್ ಅಲ್ಲಿ ಕುತ್ಕೊಂಡು ನಿಮ್ ಜೀವನನ ಹಾಳು ಮಾಡ್ಕೋಬೇಡಿ. ನೋಡಿ ಹೆಣ್ಮಕ್ಳ, ನಿಮ್ ಹೆಸರುಗಳನ್ನು ನಾನು ತಗೊಳಲ್ಲ, ನನಗೆ ಬೇಸರ ಅನ್ಸುತ್ತೆ. ನೀವು ನನ್ನನ್ನು ಒಂದೆರಡು ಸತಿ ಟ್ರೋಲ್ ಮಾಡಕ್ ಪ್ರಯತ್ನ ಪಟ್ರಿ, ಏನೋ ನಿಮ್ಮ ಪಾಪ ಅವ್ರು ಹೇಳ್ಕೊಟ್ಟು ಮಾಡಿರ್ತೀರ, ಸೊ ಆದ್ರೂ ನಾನು ನಿಮ್ಮ ಹೆಸರನ್ನ ತಗೊಳಲ್ಲ. ಯಾಕಂದ್ರೆ ನೀವೆಲ್ಲೇ ಇರಿ, ಚೆನ್ನಾಗಿರಿ, ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ಬೇಕು. ಇದು ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದೆ ಸ್ನೇಹಿತರೆ, ಟಿವಿ ವಿಕ್ರಮದ ಎಲ್ಲ ಆಂಕರ್ಗಳಿಗೂ ತಲುಪೋಂಗ್ ಮಾಡಿ, ಎಲ್ಲ ಶಾಸಕರುಗಳಿಗೂ ತಲುಪೋಂಗ್ ಮಾಡಿ, ನಾವು ಯಾವುದೇ ಬ್ಯಾಕ್ಗ್ರೌಂಡ್ ಇಂದ ಬಂದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳಿ ಮೈಥಿಲಿ ಠಾಕೂರ್ನ ನೋಡಿ ನಾವು ಕಲ್ತ್ಕೊಳ್ಳೋಣ. ಆದ್ರೆ ಆಕೆಯ ಸಿದ್ಧಾಂತ ಏನೇ ಇರ್ಬೋದು, ಅದು ಆಂಟಿ ಕಾನ್ಸ್ಟಿಟ್ಯೂಷನಲ್ ಸ್ಟೇಟ್ಮೆಂಟ್ ಇರ್ಬೋದು, ಅದು ಆಂಟಿ ನೇಷನ್ ಇರ್ಬೋದು, ಆಕೆಯ ಸ್ಟೇಟ್ಮೆಂಟ್ ಅಲಿನಗರ ಹೆಸರನ್ನ ಬದಲಾವಣೆ ಮಾಡಿ ನಾನು ಸೀತಾನಗರ ಇಡ್ತೇನೆ, ಆ ಕಾನ್ಫಿಡೆನ್ಸು, ಆ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್, ಅಲ್ಲಿರೋ ಜನನ ಒಂದು ಅರ್ಥ ಮಾಡ್ಕೊಂಡು ಈ ಲೈನಲ್ಲಿ ನಾನು ಎಲೆಕ್ಷನ್ಗೆ ಹೋಗ್ಬೋದು ಅಂತ she took a decision ಅಲ್ವಾ, ಬ್ಯೂಟಿಫುಲ್. ನನ್ಗೆ ಆಕೆ MLA ಆಗಿರೋದು ಖುಷಿ ಇದೆ. ಆದ್ರೆ ಆಕೆ ಆಡಳಿತ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಆಡಳಿತ ಮಾಡೋ ವೈಖರಿ ಬಗ್ಗೆ, ಅಲ್ಲಿ ಮಾಡೋ ಮಿಸ್ಟೇಕ್ಸ್ ಏನಾದ್ರು ನಮ್ ಗಮನಕ್ಕೆ ಇಷ್ಟು ದೂರ ಕರ್ನಾಟಕಕ್ಕೆ ಬಂದು ತಲುಪಿದ್ರೆ ನಾವು ಕ್ರಿಟಿಸೈಸ್ ಮಾಡ್ತೀವಿ, that is secondary. ಅದೇನೇ ಇರಲಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe my YouTube channel Shailaja Amarnath. Thank you for watching this video. Thank you friends.